ತರೀಕೆರೆ ಪೊಲೀಸರ ಕಾರ್ಯಾಚರಣೆ, ಪರಾರಿಯಾಗಿದ್ದ ಕೊಲೆ ಆರೋಪಿಯ ಬಂಧನ. ತರೀಕೆರೆ ಪೊಲೀಸರು ಪರಾರಿಯಾಗಿದ್ದ ಕೊಲೆ ಆರೋಪಿ ರಿಯಾಜ್ ಅಲಿಯಾಸ್ ಬೋಲಾ, ಹತ್ತೊಂಬತ್ತು ವರ್ಷ, ಇವರನ್ನ ಉತ್ತರ ಪ್ರದೇಶದ ಗೋರಖ್ಪುರ ಜಿಲ್ಲೆಯ ಕುಸುಮ ಗ್ರಾಮದಲ್ಲಿ ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಯಶಸ್ಸನ್ನ ಸಾಧಿಸಿದ್ದಾರೆ. ನವೆಂಬರ್ ಮೂರರ ರಾತ್ರಿ ಹನ್ನೆರಡು ಗಂಟೆ ವೇಳೆಯಲ್ಲಿ ನಡೆದ ಘಟನೆಯ ಕುರಿತು ಫಿರ್ಯಾದಿದಾರ ಪ್ರಕಾಶ್ ಬಿನ್ ಮಹಾಲಿಂಗಪ್ಪ, ವಾಸ ಗೋಪಾಲ ಕಾಲೋನಿ, ಲಕ್ಕವಳ್ಳಿ ಹೋಬಳಿ, ಇವರು ತರೀಕೆರೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ತಮ್ಮೊಂದಿಗೆ ವಾಸವಾಗಿದ್ದ ಸರ್ಫರಾಜ್ ಅನ್ಸಾರಿ, ಉತ್ತರ ಪ್ರದೇಶ ಅವರನ್ನ ಆರೋಪಿ ರಿಯಾಜ್ ಮರದ ಮಣೆಯ ತುಂಡಿನಿಂದ ತಲೆಯ ಹಿಂಭಾಗಕ್ಕೆ ಹೊಡೆದು ಕೊಲೆ ಮಾಡಿ ಪರಾರಿಯಾಗಿದ್ದಾನೆ ಎಂದು ದೂರಿನಲ್ಲಿ ತಿಳಿಸಿದ್ದರು. ದೂರು ಆಧರಿಸಿ ತರೀಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಂಖ್ಯೆ ಇನ್ನೂರ ನಲವತ್ತಾರು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಕಾಲಂ ನೂರ ಮೂರು ಬೈ ಒಂದು ಬಿಎನ್ಎಸ್ ಅಡಿ ಪ್ರಕರಣ ದಾಖಲಿಸಲಾಯಿತು. ಪ್ರಕರಣದ ಗಂಭೀರತೆಯನ್ನ ಮನಗಂಡು ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ಅಧೀಕ್ಷಕ ವಿಕ್ರಮ್ ಅಮಟೆ ಐಪಿಎಸ್ ರವರು ವಿಶೇಷ ತಂಡ ರಚಿಸಿ ಆರೋಪಿಯನ್ನ ಶೀಘ್ರ ಪತ್ತೆ ಹಚ್ಚುವಂತೆ ಆದೇಶಿಸಿದ್ದರು. ಅದರಂತೆ ಪೊಲೀಸ್ ನಿರೀಕ್ಷಕ ರಾಮಚಂದ್ರ ನಾಯಕ್ ಅವರ ನೇತೃತ್ವದ ತಂಡವು ವೈವಿಧ್ಯ ಮೂಲದ ಮಾಹಿತಿಗಳನ್ನು ಸಂಗ್ರಹಿಸಿ ಗೋರಖ್ಪುರದಲ್ಲಿ ಆರೋಪಿ ರಿಯಾಜ್ ಅಲಿಯಾಸ್ ಬೋಲಾ ಅವರನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದೆ. ವಿಶೇಷ ತಂಡದಲ್ಲಿ ಪಾಲ್ಗೊಂಡವರು ಪಿಎಸ್ಐಗಳು ನಾಗೇಂದ್ರ ನಾಯಕ್, ಆನಂದ್ ಪಾವಸ್ಕರ್, ಮಂಜುನಾಥ ಮನ್ನಂಗಿ ಮತ್ತು ಎಎಸ್ಐ ಸುಕುಮಾರ್, ಸಿಬ್ಬಂದಿ ಎಚ್ಸಿ ರಾಮಪ್ಪ, ಗಿರೀಶ್, ಪಿಸಿ ರುದ್ರೇಶ್, ರಿಯಾಜ್, ಕಿರಣ್ ಕುಮಾರ್, ಮೋಹನ್, ಶಿವಕುಮಾರ್ ಮತ್ತು ಎಎಚ್ಸಿ ಶ್ರೀನಿವಾಸ, ಜಿಲ್ಲಾ ಕಚೇರಿ ತಾಂತ್ರಿಕ ಸಿಬ್ಬಂದಿ ರಬ್ಬಾನಿ. ಈ ಯಶಸ್ವಿ ಕಾರ್ಯಾಚರಣೆಗೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ತಂಡವನ್ನು ಶ್ಲಾಘಿಸಿದ್ದಾರೆ. ವರದಿ ಪ್ರದೀಪ್ ಹೆಚ್ ತರೀಕೆರೆ, NKS TV.